ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮೊದಲಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇಂದು ನಾನು ಕನಕಪುರ ರಸ್ತೆಯಲ್ಲಿರುವಂತಹ ಒಂದು ಸ್ಥಳಕ್ಕೆ ಬಂದಿದ್ದೀನಿ, ಪುಣ್ಯ ಸ್ಥಳಕ್ಕೆ. ಸೊ ಏನಪ್ಪ ಇದು ಪುಣ್ಯ ಸ್ಥಳ ಅಂತೀರಾ? ಇದು ಬೆಂಗಳೂರಿನಲ್ಲೇ ಇರುವಂಥ ಕನಕಪುರ ರಸ್ತೆಯಲ್ಲಿರುವಂಥ ಸ್ಥಳ. ಸೊ ನಾನು ಹೇಳೋದಕ್ಕೆ ಮುಂಚೆ ನೀವೇ ನೋಡಬೇಕು ಲೈವಲ್ಲಿ ಎಲ್ಲರೂ. ಅಮ್ಮ ನಮಸ್ಕಾರ, ನಿಮ್ಮ ಪರಿಚಯ ಅಮ್ಮ?
ನಮಸ್ತೆ. ನಾನು ಸದ್ಗುರು ಶಾಹಿ ಚಾರಿಟಬಲ್ ಟ್ರಸ್ಟ್ ನಮ್ಮದು. ನನ್ನ ಹೆಸರು ಮೀನಾಕ್ಷಿ, ಫೌಂಡರ್. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇದೆ. ನಿನ್ನೆ ಇಂಡಿಪೆಂಡೆನ್ಸ್ ಡೇ ಇದೆಲ್ಲ ಮಾಡಿದ್ವಿ ನಿನ್ನೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಅಮ್ಮ ತಮ್ಮ ಹೆಸರು?
ನಮ್ಮ ಹೆಸರು Jayalalitha, vice president of this trust. ಎಲ್ಲ ಹಬ್ಬಗಳು ಎಷ್ಟೋ ಚೆನ್ನಾಗಿ ಮಾಡ್ತಾರೆ ಮೀನಾಕ್ಷಿ ಅವರು. ನಾವು ಈಗ ಒಂದು 3 ಇಯರ್ಸಿಂದ ಬಂದಿರೋದು, ಎಲ್ಲ ಸೇರಿ ಮಾಡ್ತೀವಿ.
ನಾವೆಲ್ಲರೂ ಸೇರ್ ಮಾಡುವಂಥ, ಒಬ್ಬರೇ ಅಲ್ಲ.
ಒಂದು ಮನೆ ಥರ ಎಲ್ಲರಿಗೂ ಮನೆ ಮನಸ್ಸು ಬರಬಾರ್ದು ಅಂತ ಮನೆಗಳಲ್ಲಿ ಹೆಂಗೆ ಮಾಡ್ತಾರೆ ಅದೇ ಥರ ಪ್ರತಿಯೊಂದು ಹಬ್ಬ ಇದೇ ಅಂತಲ್ಲ, ಪ್ರತಿಯೊಂದೂ ಒಂದು ಕ್ರಿಸ್ಮಸ್ಸಿಂದ ಹಿಡಿದು ಎಲ್ಲಾನು ಮಾಡ್ತಾರೆ. ತುಂಬ ನಮ್ಗೆ ಅವ್ರನ್ನ ಸಂತೋಷ ಪಡಿಸ್ಬೇಕು ಅಂತ ನಾವು ಎಷ್ಟೋ ಇದು ಮಾಡಿ ಶ್ರಮೆ ಮಾಡ್ತೀವಿ.
ಇದರಲ್ಲಿ ನಮ್ಮಲ್ಲಿ ಜಾತಿ ಭೇದ ಆ ಥರ ಏನಿಲ್ಲ. ನಾವು ಯಾರನ್ನೂ ಆ ಥರ ಕೇಳೋದು ಇಲ್ಲ. ಬರೋರಿಗೆ ನಮ್ಗೆ ಯಾರು ಇಲ್ಲ ಅಂತಾರೋ, ನಮ್ಮಲ್ಲಿ ಯಾರು ನೋಡ್ಕೊಳ್ಳುವಂಥವ್ರು ಇಲ್ಲ ಅಂಥವ್ರನ್ನ ಮಾತ್ರ ನಾವು ಇಲ್ಲಿ ಹಾಕೋಕ್ಕಾಗುತ್ತೆ. ಪೇ ಮಾಡುವಂಥವ್ರನ್ನೂ ನಾವು ಯಾರು ತೊಗೊಳಲ್ಲ. ಯಾರ ಇದ್ರೂ ಕೂಡ ನಾವು ತೊಗೊಳಲ್ಲ. ಯಾರು ಇಲ್ಲದೆ ಇರೋರ್ನ ಮಾತ್ರ ನಾವು ಇಲ್ಲಿ ತೊಗೋತೀವಿ. ಅವ್ರಿಗೆ ಯಾವ ನೋವು ಬರಬಾರ್ದು, ಅವ್ರು ಫೀಲ್ ಮಾಡಬಾರ್ದು. ಅದಕ್ಕೋಸ್ಕರ ನಾವು ಇದೆಲ್ಲನೂ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಒಂದು ಕುಟುಂಬ ಇದೆ, ನಮ್ಮ ಬಾಬಾ ಕುಟುಂಬ ಇದು. ಅದಕ್ಕೋಸ್ಕರ ಇದೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಅಮ್ಮ ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ ಅಮ್ಮ ಇಲ್ಲಿ?
ನಾವು 8 ವರ್ಷದಿಂದ ನಡೆಸ್ತಾ ಇದ್ದೀವಿ.
ನಿಮಗೆ ನಡೆಸಲಿಕ್ಕೆ ಈಗ ಸಹಾಯ ಯಾವ ರೀತಿ ಸಿಗ್ತಾ ಇದೆಯಾ ಅಥವಾ ಹೇಗೆ?
ನಮ್ಮಲ್ಲಿ ಯಾವುದೂ ಫಂಡ್ಗಳಿಲ್ಲ ಮೇಡಮ್, ನಮಗೆ ಫಂಡ್ಗಳಂತೂ ಇಲ್ಲ. ಬಟ್ ಬರ್ತಡೇ, ವೆಡ್ಡಿಂಗ್ ಆನಿವರ್ಸರಿ ಈ ಥರ ಎಲ್ಲ ಮಾಡ್ಕೋತಾ ಇರ್ತಾರೆ. ದಾನಿಗಳಿರೋದ್ರಿಂದನೇ ನಾವು ನೋಡೋಕ್ಕಾಗೋದು. 85 ಜನ ಇದ್ದಾರೆ. ನಾವಿಲ್ಲ ಅಂದರೆ ನಾವು ಮಾಡೋಕ್ಕಾಗಲ್ಲ. ಭಗವಂತನ ಕೃಪೆ ಜೊತೆಗೆ ಎಲ್ಲರೂ ಒಂದು ಬಾಬಾ ರೂಪದಲ್ಲಿ ಇಲ್ಲಿ ಬರ್ತಾರೆ ದಾನಿಗಳು. ಅವ್ರ ಕೈಲಾಗಿ ಸಹಾಯ ಮಾಡ್ತಾ ಇದ್ದಾರೆ. ಅದರಿಂದ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ ಅಮ್ಮ, ಒಳಗಡೆ ನೋಡ್ಬೋದಾ?
ಹಾಂ, ಓಕೆ.
ಸ್ನೇಹಿತರೆ, ಸೊ ನಾನು ಇವತ್ತು ಹೇಳಿದ ಪುಣ್ಯ ಸ್ಥಳ ಇದೇನೆ. ಸೊ ಇಲ್ಲಿ ನಾನು ಯಾರಿಗೂ ಹೇಳ್ಕೊಟ್ಟಿಲ್ಲ ಅಥವಾ ನಾನು ಹೇಳಿಸ್ತಾನೂ ಇಲ್ಲ, ಅವ್ರವ್ರ ಅಭಿಪ್ರಾಯ ಅವ್ರುಗಳೇ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಅಮ್ಮ ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ನಾನು 2 ವರ್ಷದಿಂದ ಇದ್ದೆ.
2 ವರ್ಷದಿಂದ. ನಿಮಗೆ ಹೇಗೆ ಅನ್ನಿಸ್ತು ಈ ಸ್ಥಳ?
ಚೆನ್ನಾಗಿದೆ ಅನ್ನಿಸ್ತೈತೆ, ನಮ್ಮ ಮನೆ ಇದ್ದಂಗೆ ಐತೆ ಅನ್ನಿಸ್ತೈತೆ. ಮನೆಯೇ ಮನೆಯೇ
ಊಟ ಎಲ್ಲ ಏನೇನು ಕೊಡ್ತಾರಮ್ಮ ಇಲ್ಲಿ?
ಎಲ್ಲ ಕೊಡ್ತಾರೆ, ಪ್ರತಿಯೊಂದು ಕೊಡ್ತಾರೆ.
ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ಕುಸುಮ ಅಂತ. ನಾವು ಬಂದು 2 ವರ್ಷ ಆಯಿತು. ಮನೆ ನೆಮ್ಮದಿಗಿನ ಇಲ್ಲಿ ನೆಮ್ಮದಿಯಾಗಿ ಊಟ ಮಾಡ್ತೀವಿ. ಅಮ್ಮವರು ಎಲ್ಲ ನೋಡ್ಕೊತಾರೆ. ಕಣ್ಣು ಆಪ್ರೇಷನ್ ಮಾಡಿಕೊಂಡ್ವಿ. ಅಲ್ಲಿದ್ದ ಸುಖ ಎಲ್ಲ ಇಲ್ಲಿ ಸಿಗುತ್ತೆ ನಮಗೆ. ಚೆನ್ನಾಗಿ ಊಟ ಮಾಡ್ತೀವಿ, ಚೆನ್ನಾಗಿ ನಿದ್ದೆ ಬರುತ್ತೆ, ನೆಮ್ಮದಿಯಾಗಿ ನಿದ್ದೆ ಮಾಡ್ತೀವಿ. ಎಲ್ಲ ನೋಡ್ಕೊತಾರೆ. ಅಷ್ಟು ಕಷ್ಟ ಇಲ್ಲ. ಅಲ್ಲಿ ಇಲ್ಲ ನೆಮ್ಮದಿ ಇಲ್ಲಿ ಸಿಗುತ್ತೆ ಅಂತ ಬಾಬಾ ಹತ್ರ ಬಂದು ಅವ್ರ ಹತ್ರ ಬೇಡ್ಕೊಂಡು ಇಲ್ಲೇ ಇದ್ದೀವಿ.
ಇಲ್ಲಿ ಏನೇನು ಮಾಡಿಸ್ತಾ ಇದ್ದಾರೆ?
ನಿಮಗೆ ಏನೇನು ಪ್ರೋಗ್ರಾಮ್ ಮಾಡಿಸ್ತಾರಮ್ಮ ಇಲ್ಲಿ?
ಹ್ಞೂ, ಎಲ್ಲ ನಿನ್ನೆ ಇಂಡಿಪೆಂಡೆನ್ಸ್ ಡೇ ಮಾಡಿದ್ರು. ನಾನು ಪಾತ್ರ ಹಾಕಿದ್ದೆ. ಎಲ್ಲರಿಗೂ ಸಂತೋಷ ಆಯಿತು. ನಾವು ಖುಷಿ ಖುಷಿಯಾಗಿ ಇದ್ದೀವಿ. ಅವರು ನಮ್ಮನ್ನು ನೋಡಿ ಎಲ್ಲ ಖುಷಿಪಟ್ಟರು. ಅಷ್ಟೇ ನಮ್ಗೆ ಬೇಕಾಗಿದ್ದು.
ಮೆಡಿಟೇಷನ್ ಮಾಡಿಸ್ತಾರ ಇಲ್ಲಿ?
ಏನಮ್ಮ, ಹಬ್ಬಗಳು ಮಾಡ್ತಾರೆ. ಒಂದೊಂದು ಹಬ್ಬನೂ ಬಿಡೋಲ್ಲ, ಎಲ್ಲ ಹಬ್ಬಗಳು ಮಾಡ್ತಾರೆ. ಸಂಕ್ರಾಂತಿ ಅಂತ, ದೀಪಾವಳಿ ಅಂತ, ಕ್ರಿಸ್ಮಸ್ ಅಂತ ಎಲ್ಲನೂ ಮಾಡ್ತಾರೆ ಅಮ್ಮವರು. ನಾವು ಬಯಸಿದ್ದೆಲ್ಲ ಕೊಡ್ತಾರೆ. ಊಟ ಮಾಡ್ತೀವಿ, ಎಲ್ಲ ನೆಮ್ಮದಿಯಾಗಿದ್ದೀವಿ, ಸಂತೋಷವಾಗಿದ್ದೀವಿ. ಇಲ್ಲ ಇರೋರೆಲ್ಲ ಅಕ್ಕ ತಂಗಿಯವರು, ಅಣ್ಣ ತಮ್ಮವರು ಅಂತ ನೋಡಿಕೊಂಡು ಚೆನ್ನಾಗಿದ್ದೀವಿ.
ಕುಷ್ಮ ಮಾಡ.
ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ನಮ್ಮ ಹೆಸರು ಕಲಾವತಿ ಅಂತ. ನಾವು ಬಂದು 5 ವರ್ಷ ಆಯಿತು. ನಮ್ಮ ಮಗ ನಾನು ಬಿಟ್ಟಿದ್ದೀನಿ, ನಾನು ಇಲ್ಲಿದ್ದೀನಿ. ಅದರಿಂದ ಅದು ನಮ್ಮನ್ನು ಎಲ್ಲ ಚೆನ್ನಾಗಿ ಎಲ್ಲ ವಿಧದಲ್ಲೂ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಎಲ್ಲ ಹಬ್ಬಗಳು ಮಾಡ್ತಾರೆ, ಮೆಡಿಟೇಷನ್ ಮಾಡ್ತಾರೆ, ಯೋಗ ಮಾಡಿಸ್ತಾರೆ, ಪ್ರತಿಯೊಂದು ಇಲ್ಲಿ ಮಾಡ್ತಾರೆ. ನನಗೆ ಮನೆಯಲ್ಲಿಗಿನ್ನ ನೆಮ್ಮದಿ ನಾನು ಅದಕ್ಕೆ ಬಿಟ್ಟು ಬಂದು ನಾನು 5 ವರ್ಷದಿಂದ ಇಲ್ಲಿದ್ದೀನಮ್ಮ.
5 ವರ್ಷದಿಂದ ಇದ್ದೀರಾ.
5.
ಅಮ್ಮ ನಮಸ್ಕಾರ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಕಮಲಮ್ಮ ಕಮಲಮ್ಮ ಅಂತ.
ಹೇಗನ್ನಿಸ್ತಮ್ಮ?
ಚೆನ್ನಾಗಿದೆ ಅಮ್ಮ, ತುಂಬ ಚೆನ್ನಾಗಿದೆ ಇಲ್ಲಿ. ತುಂಬ ಚೆನ್ನಾಗಿ ನೋಡ್ಕೋತಾರೆ ಅಮ್ಮ ನಮ್ಮನ್ನು.
ನೀವೇನಕ್ಕೆ ಬಂದ್ರಿ ಇಲ್ಲಿ?
ನನ್ನ ಆಪ್ರೇಷನ್ ಆಗಿದೆ ನನಗೆ, ಯಾರೂ ನೋಡ್ಕೊಳ್ಳೋರಿಲ್ಲ, ಅದಕ್ಕೋಸ್ಕರ ಬಂದೆ.
ನೀವೇಂತಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ? ಯಾವ ಊರಮ್ಮ ನಿಮ್ಮದು?
ಜೋರಾಗಿ ಹೇಳಿ ನಿಮ್ಮೂರು.
ಪರವಾಗಿಲ್ಲ ಹೇಳಿ ಅಮ್ಮ.
ಸೊನ್ನೆ ಯಾರೂ ಇಲ್ಲ ನನಗೆ, ನನ್ನ ಮದುವೆ ಇಲ್ಲ.
ಸೋಮನಹಳ್ಳಿಯಿಂದ ಬಂದಿದ್ದೆ. ಖಂಡಿತ ಅಮ್ಮ. ಸ್ನೇಹಿತರೆ, ಹಾಗೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದಾರೆ ಇಲ್ಲಿ, ನೋಡ್ತಾ ಇರ್ಬೋದು ನೀವುಗಳೆಲ್ಲರೂ.
ಇವ್ರು ಮಾತಾಡ್ಸಿ ನಿಮ್ಗೇನೇನಾಯ್ತು ಅದೆಲ್ಲ.
ಅಮ್ಮ ನಮಸ್ತೆ.
ನಮಸ್ತೆ, ನನ್ನ ಹೆಸರು ಸಿಂಧು ಅಂದ್ಬಿಟ್ಟು. ನಾನು ಬಂದು 2 ವರ್ಷ ಆಯಿತು. ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ.
ನಾನು ಇದ್ದಿದ್ದು ಮಂಡ್ಯದಲ್ಲಿ. ನಾನು ಇದ್ದಿದ್ದ ಪರಿಸ್ಥಿತಿ ಅಂದರೆ, ಈಗ ನಮ್ಮ ಮೀನಮ್ಮ ಇಲ್ಲಾಂದರೆ ನಾನು ಅವತ್ತು ಸತ್ತೋಗ್ಬೇಕಾಗಿತ್ತು. ನನಗೆ ಯಾರೋ ಇಲ್ಲಿ ನಮ್ಮ ಆಶ್ರಮ ಇದೆ ಅಂತ ನನಗೆ ಇಲ್ಲಿ ಅಡ್ರೆಸ್ ಕೊಟ್ಟರು. ಆದ್ದರಿಂದ ಇಲ್ಲಿ ನಾನು ಬಂದೆ. ಇವಾಗ ನನಗೆ ಎಲ್ಲ ಸಿಕ್ಕಿದೆ. ಅಪ್ಪ ಅಮ್ಮ ಇಲ್ಲ ಅನ್ನೋ ನನ್ನ ಫೀಲೇ ಇಲ್ಲ. ನಮ್ಮ ಅಕ್ಕ ಇದ್ದಾರೆ, ನಮ್ಮ ಅಣ್ಣ ಇದ್ದಾರೆ, ನಮ್ಮ ಮಮ್ಮಿ, ನಮ್ಮ ಅಪ್ಪ ನಮ್ಮಮ್ಮ ಸಹ ನಮ್ಮ ಮಮ್ಮಿ ಇದ್ದಾರೆ, ಎಲ್ಲ ಇದ್ದಾರೆ. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಹಾಗೆ ನಮ್ಮ ಮದುವೆ ಕೂಡ ಮಾಡಿದ್ದಾರೆ. ನಮ್ಮ ಮನೇಲಿ ನಮ್ಮ ಅಪ್ಪ ನಮ್ಮಮ್ಮ ಇದ್ದಿದ್ರೆ ಅಷ್ಟು ಚೆನ್ನಾಗಿ ಮಾಡ್ತಿದ್ರು ನನಗಂತೂ ಗೊತ್ತಿಲ್ಲ. ಅದಕ್ಕಿಂತ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿರೋ ಮನೆ ಕೊಟ್ಟಿದ್ದಾರೆ. ಪ್ರತಿಯೊಂದು ಹಬ್ಬಕ್ಕೂ ಕರೀತಾರೆ. ದಿನಾಗೂ ಏನು ಮಾಡ್ತಾಯಿದ್ಯಾ, ಹೆಂಗಿದ್ಯಾ, ನಮ್ಮ ಯಾರು ಫೋನ್ ಮಾಡ್ತಾರೋ ಬಿಡ್ತಾರೋ, ನಮ್ಮ ಮಮ್ಮಿ, ನಮ್ಮ ಅಕ್ಕ, ನಮ್ಮ ಅಣ್ಣ ಫೋನ್ ಮಾಡಿ ವಿಚಾರಿಸ್ಕೋತಾರೆ. ತುಂಬ ಅವ್ರಿಗೆ ನಾನು ಸಾಯೋ ತನಕ ಅವ್ರ ಋಣಿಯಾಗಿರ್ತೀನಿ. ಅದೊಂದು ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಇದು ಮನೆ ಅಲ್ಲ, ಇದು ದೇವಸ್ಥಾನ ಅನ್ನೋದಕ್ಕೆ ಇಷ್ಟಪಡ್ತೀನಿ. ದೇವಸ್ಥಾನದಲ್ಲಿ ಅಷ್ಟು ನೆಮ್ಮದಿ ಸಿಗುತ್ತೋ ಸಿಗಲ್ವೋ, ಇಲ್ಲಂತೂ ಪ್ರತಿಯೊಬ್ಬರಿಗೂ ನೆಮ್ಮದಿ ಸಿಗುತ್ತೆ, ಪ್ರತಿಯೊಬ್ಬರಿಗೂ ನೆಮ್ಮದಿ ಸಿಗುತ್ತೆ ಅಷ್ಟೇ.
ನೋಡಿ ಸ್ನೇಹಿತರೆ, ನೀವು ಕಣ್ಮುಂದೆ ನೋಡ್ತಾ ಇದ್ದೀರಾ. ದಯವಿಟ್ಟು ಎಷ್ಟೊಂದು ಜನ ಅಂತ ಹೇಳಿದ್ರೆ ಹೇಳಲಿಕ್ಕಾಗಲ್ಲ. ಒಂದು ಸಂಸ್ಥೆ ನಡೆಸ್ಬೇಕಂದ್ರೆ ಎಷ್ಟು ತೊಂದರೆಗಳು ಅಡೆತಡೆ ಎಲ್ಲ ಆಗ್ತವೆ. ಬಟ್ ಆದ್ರೂ ಇಂಥ ಅಡೆತಡೆಗಳನ್ನೆಲ್ಲ ಎದುರಿಸಿ ಇವತ್ತು ಇಂಥ ಸ್ಥಾನದಲ್ಲಿ ಮೀನಾ ಮೇಡಮ್ ಅವರು ಒಂದು ಎತ್ತರಕ್ಕೆ ಬಂದಿದ್ದಾರೆ. ಸೊ ಈ ಮನಸ್ಸು ಎಲ್ಲರಿಗೂ ಬರಲ್ಲ, ಮಾಡ್ತಾರೆ ಎಲ್ಲರೂ, ಮಾಡಲ್ಲ ಅಂತಲ್ಲ. ಬಟ್ ಎಲ್ಲೋ ಒಬ್ಬೊಬ್ಬರು ಡೋನರ್ ಸಿಗ್ಬೋದು, ಸಿಗದೇನೂ ಇರ್ಬೋದು. ಆದ್ರೂ ಅವ್ರ ಕೈಯಲ್ಲಾದಷ್ಟನ್ನು ಹಾಕ್ಕೊಂಡು ಅವ್ರು ಈ ಮಟ್ಟಿಗೆ ತಂದಿದ್ದಾರೆ. ನೀವೆಲ್ಲೋ ಹೋಗಿ ಏನೋ ಮಾಡೋದ್ಕಿಂತ ಆನ್ the way ನೀವು ಹೋಗ್ಬೇಕಾದ್ರೆ ಇದೇ ರೋಡಲ್ಲೇ ಇರೋದು, ಕನಕಪುರ ರೋಡಲ್ಲೇ. ಯಾರು ಬೇಕಾದ್ರೂ ವಿಸಿಟ್ ಮಾಡ್ಬೋದು. ನೀವು ನೋಡ್ತಾ ಇದ್ದೀರಾ. ಸೊ ನಾನು ಲೈವ್ಗೆ ಬರಲ್ಲ, ಏನೋ ಒಂದು ಒಳ್ಳೆಯದು ಕೆಲಸ ಇದೆ ಅಂದರೆ ಮಾತ್ರ ಬರೋದು.
ಅಲ್ಲಿಂದ.
ಭಾಳ ದಿನಗಳ ನಂತರ ನಾನು ಲೈವ್ ಮಾಡ್ತಾ ಇದ್ದೀನಿ ಅಂದರೆ ನನಗಲ್ಲಿ ಸತ್ಯ ಘಟನೆ ಅಂತ ಗೊತ್ತಾದಾಗ ಮಾತ್ರ ನಾನು ಲೈವಿಗೆ ಬರ್ತೀನಿ.
ಏನಿವತ್ತು ಹಬ್ಬನ ನಿಂಗೆ? ಕೇಳಮ್ಮ ಇವಳಿಗೆ, ಹಬ್ಬನ ನಿಂದು ನಿನಗೆ
ಏನಮ್ಮ ನಿನ್ನ ಹೆಸರು?
ಹೇಳು. ಹಾಂ, ನಿನ್ನ ಹೆಸರು ಹೇಳು. ಲಕ್ಷ್ಮಿ.
ಇವತ್ತು ಹಬ್ಬ ಇದೆಯಾ ಇಲ್ಲಿ?
ಹ್ಞೂ.
ಏನು ಹಬ್ಬ ಇದೆ ಅಮ್ಮ?
ಯಾರಿದೆಲ್ಲ ಹಾಕಿಸ್ಕೊಟ್ಟಿರೋದು?
ಇದೆಲ್ಲ ಯಾರು ಕೊಡಿಸಿದ್ರು ನಿಮಗೆ? Thank you ಅಮ್ಮ. ನೋಡಿ, ಇಂಥ ಅಂದ್ರು ಮಕ್ಕಳು ಕೂಡ ಇದ್ದಾರೆ, ಇಂಥವ್ರು ಕೂಡ ಇದ್ದಾರೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದೊಂದೇ ಎಲ್ಲರಲ್ಲೂ, ಭಗವಂತ ಎಲ್ಲರಿಗೂ ಈ ಭಾಗ್ಯ ಕೊಡಲ್ಲ. ಅಮ್ಮ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ.
ಎಷ್ಟು ವರ್ಷ ಆಯ್ತಮ್ಮ ಇಲ್ಲಿ ಬಂದು ನೀವು?
ಇವಾಗ ನಾವು ಹೊಸ್ದಾಗಿ ಬಂದಿರೋದು ಮೇಡಮ್.
ಹೊಸ್ದಾಗಿ.
ಇಲ್ಲಿ ಊಟ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರಾ?
ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಎಲ್ಲ ಸೌಕರ್ಯ ಚೆನ್ನಾಗಿದೆ.
ಏನು ತೊಂದರೆ ಇಲ್ವಾ?
ಕಣ್ ಕಾಣಲ್ಲ ಅವ್ರಿಗೆ ಎರಡೂನು.
ಎರಡೂ ಕಣ್ಣು ಇವರಿಗೆ ಕಾಣೋದಿಲ್ಲ.
ಅದೇ ಇವಾಗ ಆಪ್ರೇಷನ್ಗೆ ರೆಡಿ ಮಾಡಬೇಕು ಹೊಸಬ್ರು ಅವರು.
ಆಪ್ರೇಷನಿಗೆ ರೆಡಿ ಮಾಡ್ತಾ ಇದ್ದಾರೆ. ಇವರು ಹೊಸ್ದಾಗಿ ಬಂದಿರುವಂಥವ್ರು. ಈ ವೀಕಲ್ಲಿ ಪ್ರತಿಯೊಬ್ಬರಿಗೂ ಆಪ್ರೇಷನ್ ಆಗಿದೆ.
ಪ್ರತಿಯೊಬ್ಬರಿಗೂ ಮಾಡಿಸಿದ್ದೀವಿ ಆಪ್ರೇಷನ್.
ಇವರು ಹೊಸದಾಗಿ ಈ ವೀಕಲ್ಲಿ ಬಂದಿರೋರು.
ಇಲ್ಲ, 1.5-2 ತಿಂಗಳಾಯಿತು.
ಮತ್ತು ಈ ಆಶ್ರಮದಲ್ಲಿ ನನಗೆ ಏನು ಇಷ್ಟ ಆಗಿದ್ದಂದರೆ ಕ್ಲೀನಿಂಗು ಮತ್ತು ಕಿಚನ್ ರೂಮು ಮತ್ತು ಇಲ್ಲಿಗಳ ಇವ್ರುಗಳು ನಡ್ಕೊಳ್ಳೋ ರೀತಿ. ಪ್ರತಿಯೊಬ್ಬರು ಒಂದು ಕುಟುಂಬದ ಥರ ಇದ್ದಾರೆ ಇಲ್ಲಿ. ಆಶ್ರಮ ಅಂತ ಹೇಳಲಿಕ್ಕೆ ಬರ್ತಾ ಇಲ್ಲ ನಾನು, ಅದಕ್ಕೆ ಎಂಟ್ರೆನ್ಸಲ್ಲೇ ನಿಮ್ಗೆ ಹೇಳ್ಬಿಟ್ಟೆ ಪುಣ್ಯ ಸ್ಥಳ ಇದು ಅಂತ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಎಷ್ಟು ವರ್ಷ ಆಯ್ತಮ್ಮ ನೀವು ಇಲ್ಲಿ ಬಂದು?
ನಾವು ಇವಾಗ ಬಂದು 2.75 ವರ್ಷ.
ಹೇಗಿದೆ ಅಮ್ಮ ಇಲ್ಲಿ ವಾತಾವರಣ ಎಲ್ಲ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ವಾತಾವರಣ ಚೆನ್ನಾಗಿದೆ. ನಮ್ಮ ದೊಡ್ಡ ಇಲ್ಲಿ ಶಿರಡಿಯಲ್ಲೇ ಇದ್ದೀನಿ ಹಂಗೆ ಅನ್ನಿಸ್ತೈತೆ ನನಗೆ. ಅಮ್ಮ ಅವ್ರು ತುಂಬ ಚೆನ್ನಾಗಿ ನೋಡ್ಕೊತಾರೆ.
ಈ ಆಶ್ರಮದ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಮ್ಮ ಲೈವಲ್ಲಿ?
ನನಗೆ ತುಂಬ ಅದೇ ಲೈಫಲ್ಲಿ ನನಗೆ ಇಂಥ ಜಾಗ, ನಮ್ಮ ಯಜಮಾನ್ರು ಹೋದರು, ನನ್ನ ಮಗ ಹೋದರು, ಅನಾಥ ಆಗಿಬಿಟ್ಟೆ, ಎಲ್ಲೋ ಹೋಗಿ ಇದಾಗೋಗ್ಬಿಟ್ಟಿದ್ದೆ. ಆಮೇಲೆ ನಮ್ಮ ಪಕ್ಕದ ಮನೆಯವರು ಬಾಬಾನೇ ಅವ್ರ ಮನಸ್ಸಲ್ಲಿ ಇದು ಮಾಡಿ ಇಲ್ಲಿ ಚೆನ್ನಾಗೈತೆ ಅಂತ ತೋರಿಸ್ಕೊಂಡು ಕರ್ಕೊಂಡು ಬಂದುಬಿಟ್ರು. ನಾನು ಇದುವರೆಗೂ ನಾನು ತುಂಬ ಆರಾಮಾಗಿ ಚೆನ್ನಾಗಿದ್ದೀನಿ. ಆಪ್ರೇಷನ್ ಆಗಲ್ಲ ಆಗಲ್ಲ ಅಂದರು. 2-3 ಸಲ ಹೋದ ವಾಪಸ್ ಬಂದೆ. ತುಂಬ ಬೇಜಾರಾಗಿ ಆಸ್ಪತ್ರೆಯಲ್ಲಿ ಹತ್ಕೊಂಡು ಕೂತ್ಕೊಂಡ್ಬಿಟ್ಟೆ. ಆಮೇಲೆ ಬಾಬಾನೇ ಒಬ್ಬರು ಡಾಕ್ಟ್ರು ಬೇಡ ಆಗಲ್ಲ ಅಂದ್ಬಿಟ್ರು, ಶುಗರ್ BP ಇದ್ರೆ ಅದಕ್ಕೆ. ಇನ್ನೊಂದು ಡಾಕ್ಟ್ರು ಬಂದು, ಬಾಮ ನಾನು ಇದ್ದೀನಿ, ನಾನು ನಿಂಗೆ ಮಾಡಿ ಕಳಿಸ್ತೀನಿ ಅಂತ ಮಾಡಿ ಕಳಿಸಿದ್ರು. ಆ ಬಾಬಾನೇ ಅವ್ರ ಮನಸ್ಸಲ್ಲಿ ನುಗ್ಗಿ ಮಾಡಿಸ್ದ. ಇವಾಗ ನನ್ನ ಕಣ್ಣಿಗೆ ಚೆನ್ನಾಗಿ ಕಾಣ್ತೈತೆ, ಆರಾಮಾಗಿದ್ದೀನಿ. ಇವಾಗ ಆಗಿನ್ನೂ 20 ದಿನ ಆಗೋಯ್ತು, ಚೆನ್ನಾಗಿದ್ದೀನಿ, ಇವಾಗ ಏನು ಪ್ರಾಬ್ಲಮ್ ಇಲ್ಲ.
ಅಮ್ಮ ನಮಸ್ಕಾರ. ನೋಡಿ, ಇವರಿಗೆ ಕಿವಿ ಕೇಳಿಸೋದಿಲ್ಲ, ಪಾಪ ಕಾಲೂ ಹ್ಯಾಂಡಿಕ್ಯಾಪ್ ಆಗಿದ್ದಾರೆ.
ಕಿವಿ ಕೇಳಿಸಲ್ಲ.
ಬಟ್ ಆದರೆ ಈ ಥರದ್ರಲ್ಲೂ ಅವರು ಸೇವೆ ಮಾಡ್ತಾ ಇದ್ದಾರೆ ಮೀನಾ ಅಮ್ಮ ಅವರು ಅಂತ ಹೇಳಿದ್ರೆ ದೇವರವ್ರಿಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಇನ್ನೂ ಚೆನ್ನಾಗಿ ಬೆಳೀಲಿ, ಅವ್ರ ಮುಂದೆ ಚೆನ್ನಾಗಿರಲಿ ಅಂತ ನಾನು ಅನ್ಕೊತೀನಿ. ಇದ್ರ ಜೊತೆಗೆ ನಿಮ್ಮೆಲ್ಲರ ಸಹಕಾರ ಇಂಪಾರ್ಟೆಂಟು. ಸೊ ಇದು ನಿಮ್ಮ ತವರು ಮನೆ ಅಂದ್ಕೊಳ್ಳಿ, ತವರು ಮನೆ ಬೇರೆ ಅಲ್ಲ, ಇದು ಬೇರೆ ಅಲ್ಲ. ಆ್ಯಕ್ಚುಲಿ ನಾನು ಲೈವ್ ಮಾಡೋದೇ ನಮ್ಮ ತವರು ಮನೆಯಿಂದ. ಬಟ್ ಇವತ್ತು ಲೈವ್ ಮಾಡ್ತಾಯಿದ್ದೀನಿ ಅಂದರೆ ನನ್ನ ಆಶ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಎಲ್ಲರ ಕುಟುಂಬ ಇದು. ಅವರೇ ಬರಬೇಕು ಇವರೇ ಬರಬೇಕಂತ ಏನಿಲ್ಲ. ನಿಮಗೆ ಯಾವಾಗಾದರೂ ಫ್ರೀ ಇದ್ದರೆ ಬಂದು ಒಂದ್ಸರಿ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿಟ್ಟಿದ್ದಾರೆ. ಇದು ಅಡುಗೆ ಮನೆ. ಪ್ರತಿದಿನ 85 ಜನ ಇದ್ದಾರೆ ಇಲ್ಲಿ. ಮತ್ತು ಹಾಗೇನೆ ಜೆಂಟ್ಸ್ ಕೂಡ ಇದ್ದಾರೆ ಇಲ್ಲಿ, ಲೇಡೀಸ್ ಒಬ್ಬರೇ ಇಲ್ಲ, ಜೆಂಟ್ಸ್ ಕೂಡ ಸಪ್ರೇಟಾಗಿ ರೂಮಲ್ಲಿದ್ದಾರೆ. ನೋಡಿ, ಇದು ಜೆಂಟ್ಸ್ಗಳಿಗೆ ಅಂತಲೇ ವಾಶ್ರೂಮು, ಸ್ನಾನದ ಮನೆ ಎಲ್ಲ ಇದೆ ಇಲ್ಲಿ. ನಮಸ್ಕಾರ.
ಇಲ್ಲಿ ಮಾತಾಡ್ಸಿ ಅವ್ರಿಗೆ ಕಿವಿ ಕೇಳಿಸಲ್ಲ ಬೇರೆಯವ್ರಿಗೆ, ಇವ್ರು ಮಾತಾಡ್ತಾರೆ.
ಹೌದಾ? ನಮಸ್ಕಾರ ಅಪ್ಪಾಜಿ, ನನ್ನ ಹೆಸರು ಮಂಜುಶ್ರೀ ಅಂದ್ಬಿಟ್ಟು.
ಕಣ್ಣು
ಸೊ ನಿಮ್ಮನ್ನೆಲ್ಲ ನೋಡ್ಲಿಕ್ಕಂತ ಬಂದಿದ್ದೀವಿ.
ಹ್ಞೂ, ನೋಡಿದೆ.
ನಿಮ್ಗೇನು ಅನ್ನಿಸ್ತಾ ಇದೆ ಈ ಆಶ್ರಮದ ಬಗ್ಗೆ?
ಏನೂ ಇಲ್ಲ, ಹೊಟ್ಟೆ ತುಂಬ ಊಟ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ.
ಖುಷಿಯಾಗಿದ್ದೀರಾ ನೀವು ಅಂತ.
ನಿಮ್ಗೆ ಖುಷಿ ಅನ್ನಿಸ್ತಾ ಇದೆಯಾ ಇಲ್ಲಿ?
ನಮಗೆ ಮೈ ಹುಷಾರೆಲ್ಲ ಹಾಸ್ಪಿಟ್ಲ್ ತೋರಿಸ್ತಾರೆ, ಎಲ್ಲ ಮಾಡ್ತಾರೆ.
ಖುಷಿಯಾಗಿದ್ದೀರಾ?
எங்களுக்கு ಖುಷಿನಾ ಖುಷಿ தான், அதில் ಏನೂ ತೊಂದರೆ ಇಲ್ಲ.
ಯಾವ ಊರಿಂದ ಬಂದಿರೋದು ನೀವು?
ನಮ್ಮ ತಮಿಳ್ನಾಡು.
ತಮಿಳ್ನಾಡಿಂದ ಬಂದಿದ್ದೀರಾ. ಎಷ್ಟು ವರ್ಷ ಆಯಿತು?
ನಾವು ಆಯಿತು, ಒಂದು 25 ವರ್ಷ ಆಯಿತು.
ಈ ಆಶ್ರಮಕ್ಕೆ ಬಂದು ಎಷ್ಟು ವರ್ಷ ಆಯಿತು?
ಇದು ಆಶ್ರಮಕ್ಕೆ ಒಂದು 3 ವರ್ಷ ಆಯಿತು.
3 ವರ್ಷದಿಂದ ಇಲ್ಲೇ ಇದ್ದೀರಾ. ನೋಡಿ ಸ್ನೇಹಿತರೆ,
ಹ್ಞೂ.
ಆದ್ರೂ ಒಂದು ಕುಟುಂಬದ ಥರನೇ ಇದ್ದಾರೆ. ಪುಟ್ಟ, ನಿನ್ನ ಹೆಸರೇನು? ನಿಮ್ಮ ಹೆಸರೇನಪ್ಪ?
ಸಿದ್ದರಾಮಯ್ಯ.
ಹಾಂ, ಯಾವ ಊರಿಂದ ಬಂದಿರೋದು?
ಸಿದ್ದರಾಮಯ್ಯ. ಕೊಡಗಲ್ಲ.
ಕೊಳ್ಳೇಗಾಲ ಹತ್ರ. ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು ನೀವು?
ನಾನು ಬಂದು 2-3 ವರ್ಷ.
ಇಲ್ಲಿ ಊಟದ್ದೆಲ್ಲ ಚೆನ್ನಾಗಿದೆಯಾ?
7 ವರ್ಷ ಸ್ಟಾರ್ಟಿಂಗಿಂದ ನನ್ನ ಜೊತೆಲಿ ಅವರೇ ಫಸ್ಟು, ಇವನು ಅವರು.
ಹೌದಾ?
ನಾವು ಇಬ್ಬರೇ ಫಸ್ಟು,
ಅವನಿಗೆ ಗೊತ್ತಾಗಲ್ಲ ಅಷ್ಟು.
ಓಕೆ.
ನಂಗೆ ಗೊತ್ತಾಗಲ್ಲ.
7-8 ವರ್ಷ. ನೀನು ಗಲ್ಲಿ ಡಿಸ್ಟರ್ಬ್. ನೀವು ಖುಷಿಯಾ? ಮಾತಾಡ್ಸಿ ತಬ್ಬನ್ನ. ತಬ್ಬು ಇಷ್ಟ ಆಯ್ತಾ ನಿಮಗೆ?
ತಬ್ಬು, ಆಶ್ರಮದಲ್ಲಿ ಹೆಂಗ್ ನೋಡ್ಕೊಂತಾರಮ್ಮ?
ಮಮ್ಮಿ ಮಮ್ಮಿ
ಮಮ್ಮಿನೇ ಎಲ್ಲ ನೋಡ್ಕೊಂತಾರಾ? ಇವತ್ತೇನು ಹೊಸ ಬಳೆ ಎಲ್ಲ ಹಾಕೋಬಿಟ್ಟಿದ್ದೀರಾ, ಹೊಸ ಬಟ್ಟೆ ಎಲ್ಲ ಹಾಕೋಬಿಟ್ಟಿದ್ದೀರಾ, ಮಮ್ಮಿನೇ ಕೊಡ್ಸಿರೋದಾ?
ಮಮ್ಮಿನೇ.
ಹೌದಾ?
ನನ್ನ ತಂದೆ ತಾಯಿ ಗಂಗಮ್ಮ, ಗಂಗಮ್ಮ
ಅಮ್ಮ ನಮಸ್ಕಾರ, ಚೆನ್ನಾಗಿದ್ದೀರಾ?
ಅಮ್ಮ ನಮಸ್ಕಾರ, ಸಾಯಿರಾಮಮ್ಮ. ನಾನು ಕೆಲಸ ಕೂಲಿ ಮಾಡ್ಕೊಂಡಿರ್ತಾ ಇದ್ದೆ, ಆಪ್ರೇಷನ್ ಮಾಡಿಸ್ಕೊಂಡೆ. ನನ್ನ ಕಣ್ಣು 2 ತಿಂಗಳಿಗೆ ನನಗೆ ಕಣ್ಣು ಎಲ್ಲ ಮಂಜು ಮಂಜು ಕಾಣಿಸ್ತು. ನಮ್ಮ ಪಕ್ಕದ ಮನೆಯವ್ರನ್ನ ಈ ಅಮ್ಮ ಫ್ರೆಂಡೇ ಅಂತ ಅವ್ರು ಇದ್ದಿದ್ದು ನನಗೆ ಗೊತ್ತಿಲ್ಲ. ಅವ್ರನ್ನೂ ನಾನು ಕೇಳಿಕೊಂಡೆ, ಅಮ್ಮ ನಂಗೆ ಹಿಂಗಾಗೈತೆ, ನನಗೆಲ್ಲ ನಂಗೆ ಆಶ್ರಮ ತೋರಿಸ್ರಿ ಅಮ್ಮ ಅಂತ ಕೇಳಿಕೊಂಡೆ. ಅಮ್ಮ ನೀನು ದಿಗಿಲು ಬಿಡಬೇಡ ಬಾ ಅಮ್ಮ ಅಂತ ಇವ್ರಿಗೆ ಫೋನ್ ಮಾಡಿದ್ರು. ಇವ್ರಿಗಮ್ಮ ನೀನು ಇವಾಗೇ ಬಾ ಅಂತಂದರು. ಅಮ್ಮ ಇವಾಗ ಕತ್ಲಾಗೈತೆ, ಬೆಳಿಗ್ಗೆ ಬರ್ತೀನಮ್ಮ ಅಂದೆ. ಹಂಗೆ ಮಾಡಮ್ಮ ಅಂತ ಬಂದೆ. ನನ್ನ ಅವ್ರ ಮಗಳಿಗಿನ ಹೆಚ್ಚು ನಾನು ನೋಡ್ಕೊತಾವ್ರೆ. ನಾನು ಜನ್ಮ ಕೊಟ್ಟ ತಾಯಿ ಕೂಡ ಹಂಗೆ ಹಂಗೆ ನೋಡ್ಕೊತಾ ಇರಲಿಲ್ಲ. ಬಾಬಾ ದೇವಸ್ಥಾನಕ್ಕೆಲ್ಲ ಕರ್ಕೊಂಡೋಗಿದ್ರು ನನ್ನ.
ಒಳ್ಳೇದಾಗ್ಲಮ್ಮ.
ಆಯ್ತಮ್ಮ,
ಹೀಗೆ ಯಾವಾಗಲೂ ಕುಟುಂಬದವ್ರ ಥರನೇ ಇದ್ದೀರಾ, ಒಂದೇ
ನಾವು ಹಂಗೆ ಇದ್ದೀವಿ ನಾವು.
ಕಣ್ಣೊಂದೊಂದು ಪ್ರಾಬ್ಲಮ್ ಇದೆ, ಅದು
ಕುಟುಂಬದವ್ರ ಥರ.
ನನ್ನ ಕಣ್ಣು
ನರದ್ದು ಪ್ರಾಬ್ಲಮ್ ಅಂತ ಹೇಳಿದ್ದಾರೆ. 2 ತಿಂಗಳು ಚೆಕ್ ಮಾಡಿಸಿದ್ದೀನಿ ನಾನು, ಪ್ರತಿಯೊಬ್ಬರಿಗೂ ಆಪ್ರೇಷನ್ಗಳು ಮಾಡಿಸಿದ್ದೀವಿ. ಒಂದಿಬ್ಬರು ಗೆಡ್ಡೆ ಬೇರೆ ಇತ್ತು ಹೊಟ್ಟೆಲಿ, ಅವ್ರಿಗೂ ಆಪ್ರೇಷನ್ ಆಗಿದೆ, ಎಲ್ಲ ಚೆನ್ನಾಗಿದ್ದಾರೆ. ಬಟ್ ಇವ್ರದ್ದು ನರದ್ದು ಪ್ರಾಬ್ಲಮ್.
ಎಲ್ಲರಿಗೂ ಮಾಡ್ಸವ್ರು ಬಿಡವ್ವ, ಯಾರಿಗೇನು ಕಮ್ಮಿ ಮಾಡಲ್ಲ ಅವರು.
ಅವ್ರು ಮಾತಾಡ್ತಾರಂತೆ.
ಅಯ್ಯೋ ರವ್ವ ಸ್ವಾಮಿ.
ಯಾರಿಗೇನು ಕಮ್ಮಿ ಮಾಡಲ್ಲ ಅವರು.
ಬಾಬಾ ನಿಮ್ಗೆಲ್ಲರಿಗೂ ಚೆನ್ನಾಗಿ ಇಟ್ಟಿರ್ಲಿ ಅಮ್ಮ.
Thank you ಅಮ್ಮ, thank you ಅಮ್ಮ, ನಿಮ್ಮನ್ನೂ ಚೆನ್ನಾಗಿಟ್ಟಿರಲಿ.
ಎಲ್ಲರಿಗೂ ಚೆನ್ನಾಗಿ ನೋಡ್ಕೋತಾರೆ.
ಹಾಂ ಬಾಬಾ, ನಮ್ಮ ಅಮ್ಮ ಹತ್ರ ನಮ್ಗೇನು ತಿರ್ಲಿಲ್ಲಮ್ಮ. ಯಾಕೆ ಗಂಡಸ್ರು ಕೂಡ ಹಂಗೆ ಮಾಡಲ್ಲ, ನಮ್ಮಮ್ಮ ಹಂಗೆ ನೋಡ್ಕೊಂತಾವ್ರೆ.
ಯಾಕೆ ನೋಡ್ಕೋತಾರೆ, ಅಷ್ಟೇ ಚೆನ್ನಾಗಿ ನೋಡ್ಕೋತಾರೆ ಬಿಡಪ್ಪ ಜನ.
ಗಂಡಸ್ರು ಕೂಡ ಅಯ್ಯೋ ಹೋಗು ಅಂತ ಸುಮ್ಮನೆ ತಲೆ ಕೆಡ್ಸ್ಕೊಂತಾರೆ. ನಮ್ಮಮ್ಮ ಮಾತ್ರ ತಲೆನೇ ಕೆಡ್ಸ್ಕೊಳಲ್ಲ ಅದ್ರ ಬಗ್ಗೆ.
Thank you ಅಮ್ಮ, thank you so much ಅಮ್ಮ.
ಹಾಂ, thank you ಅಮ್ಮ. ಸಾಯಿ.
ಅಮ್ಮ ನಮಸ್ಕಾರ. ರಾತ್ರಿ ಟೈಮಲ್ಲಿ ಇಲ್ಲಿ ಇವರಿಗೆಲ್ಲ ವ್ಯವಸ್ಥೆ ನೋಡ್ಕೊಳ್ಳೋದು,
ಎಲ್ಲ ನಾವಿಬ್ಬರು ಇರ್ತೀವಿ.
ಕೂತ್ಕೊಳ್ಳಿ.
ಏನೋ ಒಂದು ಕೆಲಸ ಇದ್ದರೆ ನಾನು ಒಂದಿನ ಹೋಗ್ತೀನಿ, ಅವರು ಒಂದಿನಾನೂ ಹೋಗಲ್ಲ. ಇಲ್ಲೇ ಕುತ್ಕೋ, ಇಲ್ಲೇ ಇರ್ತಾರೆ, ಡೇ ಆ್ಯಂಡ್ ನೈಟ್ ಇಲ್ಲೇ ಇರ್ತಾರೆ. ಮಕ್ಕಳು ಬೇಕಾದ್ರೆ ನೋಡ್ಬೇಕಂದ್ರೆ ಅವರೇ ಮಗಳು ಬರ್ತಾಳೆ, ನೋಡ್ಕೊಂಡು ಹೋಗ್ತಾಳೆ. ಮನೆಯೇ ಬಿಟ್ಬಿಟ್ಟಿದ್ದೆ ಅವರು, ಇದೇ ಮನೆ. ನಾನೂ ಅಷ್ಟು ರೂಢಿ ಇರೋವಳು, ಇವಾಗ ನಾನೂ ಹೋಗ್ತಾ ಇಲ್ಲ, ಮಂತ್ಲಿ ಒನ್ಸ್ ಹೋಗ್ತೀನಿ. ಎಲ್ಲ ನಾವು ನೈಟ್ ಆ್ಯಂಡ್ ಡೇ ಒಬ್ಬರು ನೋಡ್ಕೊಳ್ಳೇಬೇಕಮ್ಮ.
ನನ್ಗೆ ಅವ್ರ ಸಪೋರ್ಟಿಂಗು ಇರ್ತಾರೆ.
ಸ್ನೇಹಿತರೆ, ಇದ್ರ ಜೊತೆಗೆ ಈ ಮಹಾತಾಯಿಯವರು ಏನು ಮಾಡ್ತಾರೆ, ಸಿಂಗಲ್ ಪೇರೆಂಟ್ಸ್ ಇದ್ದವ್ರಿಗೆ ಅಥವಾ ಸಿಂಗಲ್ ಪೇರೆಂಟ್ಸ್ ಏನೋ ಫ್ಯಾಮಿಲಿ ಪ್ರಾಬ್ಲಮ್ ಇದ್ದವ್ರಿಗೆ ಅಂಥವ್ರ ಮಕ್ಕಳನ್ನ ತಗೊಬಂದು ಅವರೇ ತನ್ನ ಮಕ್ಕಳು ಥರ ನೋಡಿಕೊಂಡು ಇವತ್ತಿನ ದಿನ ಈ ರೀತಿ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಅಂದರೆ ಎಲ್ಲರಿಗೂ ಆ ಮನ್ಸು ಬರಲ್ಲ. ಅದರಲ್ಲೂ ಎಲ್ಲೋ ಕೋಟಿಗೊಬ್ಬರು ಸಿಗೋದು, ಬಟ್ ಎಲ್ಲರೂ ನೋಡ್ಕೊತಾರೆ, ಬಟ್ ಎಲ್ಲರೂ ಒಂದೇ ಥರ ನೋಡ್ಕೊತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬಿದ ಮನೆ ಥರ ಇದೆ ಇಲ್ಲಿ. ದಯವಿಟ್ಟು ಎಲ್ಲರೂ ಸಹಕರಿಸಿ, ನೀವು ಬಿಡುವಾದಾಗ ಬಂದು ನೋಡಿ. ಅಮ್ಮ ಬೇರೆ ಏನಾದರೂ ಹೇಳೋದಿದೆಯಮ್ಮ?
ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಇನ್ನೂ ಹೆಚ್ಚೆಚ್ಚು ಇಂಥ ಬಡವ್ರಿಗೋಸ್ಕರ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಯಾರೂ ಇಲ್ಲದೆ ಇರೋರಿಗೆ ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದನೇ ನಾವು ಇದು ಓಲ್ಡ್ ಏಜ್ ಹೋಮ್ ಮಾಡಿರೋದು. ದಯವಿಟ್ಟು ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಇನ್ನೊಂದು ಸಾರಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಭಗವಂತ ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
Thank you ಅಮ್ಮ, thank you so much.